ಮಾಲೆ ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ರತ್ನ ಷಡಕ್ಷರಿ ಪೊನ್ನ ಪಂಬಲ ಕುಮಿಪತಿ ಜನ್ನ ಕುಮಾರ ವ್ಯಾಸರ ಮಂಗಳಧಾಮ ಕವಿ ಕೋಗಿಲೆಗಳ ಪುಣ್ಯಾರಾಮ ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ತೈಲಪ ವೈತಳನಾಡಿದ ನಾಡೆ ಕಂಕಣ ಜಗಣರ ನೆಚ್ಚಿನ ವೀರೆ ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ ಚೈತನ್ಯ ಪರಮಹಂಸ ವಿವೇಕ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ ರಸಿಕರ ಕಂಗಳ ಸೆಳೆಯುವ ನೋಟ ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನ ಉದ್ಯಾನ ಜನಕನ ಹೋಲುವ ದೊರೆಗಳ ನಾಮ ಕಾಯಕ ವೈದಿಕರ ರಾಮ. ಕನ್ನಡ ನುಡಿ ನುಡಿದಾಡುವ ಗೇಹ ಕನ್ನಡ ತಾಯಿಯ ಮಕ್ಕಳ ದೇಹ ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಹಮ್ಮಿಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಒಂದು ಅಭಿನಂದನಾ ಗ್ರಂಥವನ್ನ ಈ ತಂದು ಇವತ್ತು ಬಿಡುಗಡೆಯನ್ನ ಮಾಡ್ತಾ ಇದ್ದಾರೆ. ಇಂತಹ ಒಂದು ಔಚಿತ್ಯಪೂರ್ಣವಾದಂತಹ ವಿಶೇಷವಾದಂತಹ ಕಾರ್ಯಕ್ರಮವನ್ನ ಆಯೋಜನೆ ಆಗಲಿಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕೆಲವರ ಆಶೀರ್ವಾದ ಇದ್ದೇ ಇರುತ್ತೆ, ಇಲ್ಲದೇನೆ ಇದು ಸಾಧ್ಯ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಆಶೀರ್ವಾದವನ್ನ ಮಾಡಿರುವಂತಹವರು ಆ ಆಧ್ಯಾತ್ಮದ ಗುರುಗಳು, ಸಮಾಜದ ಆಧ್ಯಾತ್ಮದ ಗುರುಗಳಾಗಿ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಅತ್ಯಂತ ಉನ್ನತ ಸೇವೆಯನ್ನು ಸಲ್ಲಿಸ್ತಾ ಇರುವಂತಹವರು ಪರಮ ಪೂಜ್ಯ ಶ್ರೀ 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 ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮೀಜಿಯವರು, ಪೀಠಾಧ್ಯಕ್ಷರು ಆದಿಚುಂಚನಗಿರಿ ಮಠ. ಅವರಿಗೆ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ಜರುಗ್ತಾ ಇದೆ.
ಸಾಧಕ ಶಂಕರ, ನಿಜವಾದ ಸಾಧಕರಿಗೆ ಅವರ ಅಲ್ಪಾವಧಿನಲ್ಲಿ ಅಚ್ಚುಕಟ್ಟಾಗಿ ಈ ಕೃತಿಯನ್ನ ಹೊರತಂದಿರೋದಕ್ಕೆ ಎಲ್ಲರಿಗೂ ಮತ್ತೆ ಕೃತಿ ರಚನೆಗೆ ಕಾರಣ.
ಸರ್ ಸರ್ ಈ ಕಡೆ ನೋಡಿ.
ನಾಡಿನ ಮೂಲೆ ಮೂಲೆಗಳಿಂದ ಶ್ರೀ ಉಮಾಶಂಕರರ ಅಭಿಮಾನಿಗಳು ಆಗಮಿಸಿದ್ದೀರಾ. ದಯಮಾಡಿ ನಿಮಗೆಲ್ಲ ಅನಂತರ ಅವಕಾಶ ಮಾಡಿಕೊಡಲಾಗುವುದು.
ಆದರೂ ಕೂಡ ನಮಗೆ ಅದೇ ಹಳೆ ಸ್ನೇಹದ ಒಂದು ನೆನಪು ಬರೋ ರೀತಿಯೇ ಮಾತಾಡ್ತಾರೆ ನಮಗೆ. ಇವತ್ತು ಕೂಡ ಎಲ್ಲಿ ಸಿಕ್ಕಿದ್ರು ಮತ್ತೆ ನೆನೆಸ್ಕೊಂಡ್ರು. ಇವತ್ತು ಅವರ ಅವ್ರಿಗೂ ಸಾಕಷ್ಟು ಕೆಲಸದ ಒತ್ತಡಗಳಿರುತ್ತೆ, ಆದರೂ ಕೂಡ ಅವ್ರು ಬಂದಿದ್ದಾರೆ. ಇನ್ನು ನಮ್ಮ ದರ್ಶನ್ ಪುಟ್ಟಣ್ಣಯ್ಯನವರು, ಅವ್ರು ನಾನು ಯಂಗ್ ಯಂಗ್ ಫ್ರೆಂಡ್ ಅಂತ ಕರಿಬೋದು. ಅವ್ರ ತಂದೆ ನನಗೆ ಭಾಳ ಒಳ್ಳೆ ಸ್ನೇಹಿತರಿದ್ದರು. ಅವರ ದಾರಿನಲ್ಲೇ ಮುಂದುವರಿತಿದ್ದಾರೆ. ಆದರ್ಶ ಶಾಸಕ ಆಗಬೇಕು ಅನ್ನೋ ಹಂಬಲನ ಬಿಡ್ತಾ ಇಲ್ಲ ಅವರು, ಅದನ್ನ ಉಳಿಸ್ಕೊಂಡು ಹೋಗ್ತಿದ್ದಾರೆ. ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಮೇಲೆ ಬರಬೇಕು ಅಂತ ಹೇಳಿದ್ರು ಬರಲ್ಲ ಅಂತ ಹೇಳಿ ಡಾಕ್ಟರ್ ಕೃಷ್ಣ ಅವರು, ತಮಗೆ ಗೊತ್ತಿದೆ, ಅವರು ಬಹಳ ದೊಡ್ಡ ಸಾಧಕರು. ಕೆ ಪಿ ಎಸ್ ಸಿ ಅಧ್ಯಕ್ಷ ಆಗಿ ತಮ್ಮದೇ ಆದ ಛಾಪನ್ನು ಇಡೀ ರಾಜ್ಯದಲ್ಲಿ ಉಳಿಸಿ ಹೋಗಿದ್ದಾರೆ. ನಾಗತಿಹಳ್ಳಿ ಚಂದ್ರಶೇಖರ್ ಅವರಿದ್ದರು. ಈ ಎಲ್ಲ ಕಾರ್ಯಕ್ರಮದ ರೂವಾರಿಯಾಗಿ ನನ್ನ ಸ್ನೇಹಿತ ಜಯರಾಮ್ ಅವರು ಬಹಳ ಶ್ರಮ ಪಟ್ಟಿದ್ದಾರೆ. ಅದಕ್ಕಿಂತ ಹೆಚ್ಚಿನ ಅದ್ರ ಜೊತೆಗೆ ಅದ್ರ ಜೊತೆ ಸೇರಿ ಶ್ರಮ ಪಟ್ಟವರಲ್ಲಿ ದಯಾನಂದ ಅವರು, ಅನೇಕ ಅಧಿಕಾರಿಗಳು ನನ್ನ ಜೊತೆ ಕೆಲಸ ಮಾಡಿದ್ರೆ ಈಗಲೂ ಇವತ್ತು ತುಂಬ ಜನ ಇದ್ದಾರೆ. ಆದರೂ ಕೂಡ ಅವರು ತಮ್ಮದೇ ಒಂದು ತಮ್ಮ ಮನೆ ಕಾರ್ಯಕ್ರಮ ಅನ್ನೋಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ತೊಡಗಿಸ್ಕೊಂಡು ಇವತ್ತು ಇಲ್ಲಿ ಆಸೀನರಾಗಿದ್ದಾರೆ. ನೀಲಕಂಠೇಗೌಡರು, ನನ್ನ ನಾನೇ ಅಂದ್ಕೊಂಡಿರಲಿಲ್ಲ ಅವರು ಅಷ್ಟೊಂದು ನನ್ನ ಪ್ರೀತಿಸ್ತಾರೆ, ಇಷ್ಟೊಂದು ಅಭಿಮಾನ ಇದೆ ಅಂತ. ಅದನ್ನು ಭಾಳ ತಲೆ ಮೇಲೆ ಹೊತ್ಕೊಂಡು ನಿಜವಾದ ಕಾರ್ಯಕರ್ತ ಅಂದರೆ ಅವರು. ಇವತ್ತು ಎಲ್ಲ ಚಟ್ ಕಾರ್ಯಗಳ ಹಿಂದೆ ಅವರ ಒಂದು ಶ್ರಮ, ಅಥವಾ ತಮಾಷೆಗೆ ಹೇಳ್ಬೇಕಂದ್ರೆ ಅವರ ಕೈವಾಡ ಇದೆ. ರಾಜು ಕಂಬಾರ್ ಅವರು ಕೂಡ ಬಹಳ ಉತ್ತಮವಾದ ಒಂದು ಫಿಲ್ಮನ್ನ ಮಾಡಿಕೊಟ್ಟಿದ್ದಾರೆ. ಅದನ್ನ ತೋರಿಸ್ಲಿಕ್ಕಾಗಲಿಲ್ಲ ಪೂರ್ಣವಾಗಿ. ಅವರು ಮತ್ತು ಎಲ್ಲ ಆ ಸಂಘಟನೆಯಲ್ಲಿದ್ದ ಪ್ರತಿಯೊಬ್ಬರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ತಾ, ಹಾಗೆ ನನ್ನ ಪತ್ನಿ ತ್ರಿವೇಣಿ, ಅವರು ಬರೀ ವೇದಿಕೆಯಲ್ಲಿದ್ದಾರೆ ಅಂತ ನೆನೆಸ್ಕೊಳ್ಳೋದಲ್ಲ, ಅನೇಕ ಕಾರಣಗಳಿಗೋಸ್ಕರ ನಾನು ನೆನೆಸ್ಕೊಳ್ಳೇಬೇಕು. ಈಗಾಗಲೇ ಭಾಳಷ್ಟು ಸ್ನೇಹಿತರು ಹೇಳಿದ್ದಾರೆ ಅವ್ರ ಬಗ್ಗೆ, ಅದೆಲ್ಲ ನಿಜ, ಯಾವುದೂ ಸುಳ್ಳಲ್ಲ. ಬಹುಶಃ ಅವ್ರ ಲೇಖನ ಓದಿಲ್ಲ ಇನ್ನೂ ನಾನು, ಪುಸ್ತಕದಲ್ಲಿ ಅವ್ರ ಲೇಖನ ಇದೆ, ಅದರಲ್ಲಿ ಬೈದಿದ್ರು ಬೈದಿರಬಹುದು, ಆದರೆ ಅದು ನಿಜನೇ. ಅದಕ್ಕೂ ನಾನು ಅರ್ಹನೇ, ಬೈದಿದ್ರೆ ಅದಕ್ಕೂ ಅರ್ಹತೆ ಇದೆ ನನಗೆ ಬಯಸ್ಕೊಳ್ಳೋಕ್ಕೆ ಅಂತ ನಾನು ಭಾವಿಸಿದ್ದೀನಿ. ಅವರು ಕೂಡ ಇವತ್ತು ನನ್ನ ಜೊತೆ ಯಾವುದೇ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಅವ್ರು ಪಾಲ್ಗೊಳ್ಳಲ್ಲ ಸಾಮಾನ್ಯವಾಗಿ, ಮತ್ತು ನನ್ನ ಇಲಾಖೆಗಳಾಗಲಿ ನನ್ನ ಕೆಲಸಗಳಲ್ಲಾಗಲಿ ಯಾವತ್ತೂ ಅವ್ರು ಭಾಗವಹಿಸಿಲ್ಲ. ಅವ್ರಿಗೆ ನಾನು ಯಾವ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಆ ಡಿಪಾರ್ಟ್ಮೆಂಟ್ ಸ್ಕೋಪ್ ಏನು ಅನ್ನೋದು ಗೊತ್ತಿರಲ್ಲ ಭಾಳ ಸಲ. ಆ ರೀತಿ ಯಾವತ್ತೂ ಇಂಟರ್ಫಿಯರೆನ್ಸ್ ಇಲ್ದೇ ನಮ್ಮ ಫ್ಯಾಮಿಲಿ ಸಂಸಾರದ ಸಂಪೂರ್ಣ ಜವಾಬ್ದಾರಿಯನ್ನು ತಗೊಂಡು ನನ್ನ ಫ್ರೀ ಮಾಡಿದ್ದಾರೆ.